Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 13-1-2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಮನುಷ್ಯರು ಶರೀರದ ಉನ್ನತಿಗೋಸ್ಕರ ವ್ಯವಸ್ಥೆಯನ್ನು ಮಾಡಿಕೊಳ್ಳುತ್ತಾರೆ. ಆತ್ಮದ ಉನ್ನತಿಯ ಬಗ್ಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ ಅಥವಾ ಆತ್ಮದ ಏರುವ ಕಲೆಯ ಸಾಧನದ ಬಗ್ಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಆತ್ಮದ ಉನ್ನತಿಯನ್ನು ಮಾಡುವುದು ಪರಮಾತ್ಮ ತಂದೆಯ ಜವಾಬ್ದಾರಿಯಾಗಿದೆ. ಇಂದಿನ ಪ್ರಶ್ನೆಯಾಗಿದೆ, ಸದಾ ಮಕ್ಕಳ ಉನ್ನತಿ ಆಗುತ್ತಿರಬೇಕು. ಅದಕ್ಕೋಸ್ಕರ ಪರಮಾತ್ಮ ತಂದೆ ಮಕ್ಕಳಿಗೆ ಯಾವ ಯಾವ ಶ್ರೀಮತವನ್ನು ನೀಡುತ್ತಾರೆ? ಉತ್ತರ, ಮಕ್ಕಳೇ ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳುವುದಕ್ಕೋಸ್ಕರ ಫಸ್ಟ್ ಪಾಯಿಂಟ್, ಸದಾ ನೆನಪಿನ ಯಾತ್ರೆಯಲ್ಲಿ ಸ್ಥಿತ ಆಗಿರಬೇಕು. ನೆನಪಿನ ಮೂಲಕ ಆತ್ಮದ ಕಲ್ಮಶ ಸಮಾಪ್ತಿಯಾಗುತ್ತದೆ. ಸೆಕೆಂಡ್ ಪಾಯಿಂಟ್, ಎಂದೂ ಕೂಡ ಕಳೆದು ಹೋದ ಮಾತನ್ನು ನೆನಪು ಮಾಡಬೇಡಿ ಮತ್ತು ಭವಿಷ್ಯಕ್ಕೋಸ್ಕರ ಯಾವ ಆಸೆಯನ್ನು ಇಟ್ಟುಕೊಳ್ಳಬೇಡಿ. ಮೂರನೇ ಪಾಯಿಂಟ್, ಶರೀರ ನಿರ್ವಹಣೆಗೋಸ್ಕರ ಬಲೆ ಕರ್ಮವನ್ನು ಮಾಡಿ, ಆದರೆ ಎಷ್ಟು ಸಮಯ ಸಿಗುತ್ತದೆಯೋ ಅಷ್ಟು ಸಮಯವನ್ನು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸಫಲ ಮಾಡಿಕೊಳ್ಳಿ. ಎಷ್ಟು ಸಮಯ ಸಿಗುತ್ತದೆಯೋ ಆ ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ನಾಲ್ಕನೇ ಪಾಯಿಂಟ್, ಕಡಿಮೆ ಅಂದರೆ 8 ಗಂಟೆ ಈಶ್ವರನ ಸೇವೆಯನ್ನು ಮಾಡಿ, ಆಗ ನಿಮ್ಮ ಉನ್ನತಿ ಆಗುತ್ತಿರುತ್ತದೆ. Omshanti. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ ಅಥವಾ ಆತ್ಮಿಕ ತಂದೆ ಆತ್ಮರಿಗೆ ತಿಳಿಸುತ್ತಿದ್ದಾರೆ. ಮನುಷ್ಯರು ಹೇಳುತ್ತಾರೆ ಆತ್ಮದ ಜವಾಬ್ದಾರಿ ಪರಮಾತ್ಮ ತಂದೆಯ ಮೇಲಿದೆ ಎಂದು. ಪರಮಾತ್ಮ ತಂದೆ ಎಲ್ಲಾ ಆತ್ಮರಿಗೂ ಉನ್ನತಿಯ ಮಾರ್ಗವನ್ನು ತೋರಿಸುತ್ತಾರೆ ಮತ್ತು ಮನಸ್ಸಿಗೆ ಶಾಂತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಮಾರ್ಗವನ್ನು ಪರಮಾತ್ಮ ತಂದೆ ತೋರಿಸುತ್ತಾರೆ. ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಇದೆ, ಆದರೆ ಆತ್ಮ ಸರ್ವರಿಗಿಂತ ಭಿನ್ನ ಆಗಿದೆ. ಹೆಚ್ಚಾಗಿ ಶರೀರಕ್ಕೆ ರೋಗ ಬರುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭ್ರುಕುಟಿಗೆ ಯಾವುದೇ ಪ್ರಕಾರದ ರೋಗ ಬರುವುದಿಲ್ಲ. ಬಲೆ ತಲೆನೋವು ಬರಬಹುದು, ಆದರೆ ಆತ್ಮದ ಸಿಂಹಾಸನ ಏನು ಭ್ರುಕುಟಿಯಾಗಿದೆಯೋ ಆ ಭ್ರುಕುಟಿಯಲ್ಲಿ ಯಾವುದೇ ಪ್ರಕಾರದ ನೋವಿನ ಅನುಭವ ಆಗುವುದಿಲ್ಲ. ಅಂದರೆ ಭ್ರುಕುಟಿಗೆ ರೋಗ ಬರುವುದಿಲ್ಲ. ಏಕೆಂದರೆ ಭ್ರುಕುಟಿ ಅನ್ನುವ ಸಿಂಹಾಸನದಲ್ಲಿ ಆತ್ಮ ವಿರಾಜಮಾನ ಆಗಿದೆ. ಈಗ ಆತ್ಮದ ಉನ್ನತಿಯನ್ನು ಮಾಡುವಂತಹ ಸರ್ಜನ್ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ ಅಥವಾ ಶಾಂತಿಯನ್ನು ನೀಡುವಂತಹ ಸರ್ಜನ್ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಯಾವಾಗ ಆತ್ಮದ ಉನ್ನತಿ ಆಗುತ್ತದೆಯೋ ಆಗ ಆತ್ಮಕ್ಕೆ ಆರೋಗ್ಯ ಮತ್ತು ಸಂಪತ್ತು ಪ್ರಾಪ್ತಿಯಾಗುತ್ತದೆ. ಶರೀರಕ್ಕೋಸ್ಕರ ಬಲೆ ನೀವು ಎಷ್ಟೇ ವ್ಯವಸ್ಥೆಯನ್ನು ಮಾಡಿಕೊಳ್ಳಿ, ಆದರೆ ಶರೀರದ ಮೂಲಕ ನಿಮ್ಮ ಉನ್ನತಿಯಾಗಲು ಸಾಧ್ಯ ಇಲ್ಲ. ಶರೀರದಲ್ಲಿ ಸ್ವಲ್ಪಿಲ್ಲ ಸ್ವಲ್ಪ ಕಿರಿಕಿರಿ ಇದ್ದೇ ಇರುತ್ತದೆ. ಆತ್ಮದ ಉನ್ನತಿಯನ್ನು ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರೂ ಮಾಡಲು ಸಾಧ್ಯ ಇಲ್ಲ. ಇನ್ನು ಜಗತ್ತಿನಲ್ಲಿರುವ ಎಲ್ಲಾ ಮನುಷ್ಯರು ಶರೀರದ ಉನ್ನತಿಗೋಸ್ಕರ ವ್ಯವಸ್ಥೆಯನ್ನು ಮಾಡಿಕೊಳ್ಳುತ್ತಾರೆ. ಶರೀರದ ಉನ್ನತಿಯಿಂದ ಆತ್ಮ ಏರುವ ಕಲೆಗೆ ಹೋಗುವುದಿಲ್ಲ. ಶರೀರದ ಉನ್ನತಿಯಿಂದ ಆತ್ಮದ ಉನ್ನತಿ ಆಗುವುದಿಲ್ಲ.
ಆತ್ಮವನ್ನು ಏರುವ ಕಲೆಗೆ ಹೇಗೆ ಕರೆದುಕೊಂಡು ಹೋಗಬೇಕು ಅನ್ನುವುದನ್ನು ಪರಮಾತ್ಮ ತಂದೆ ಕಲಿಸುತ್ತಾರೆ. ಅಥವಾ ಆತ್ಮದ ಉನ್ನತಿಯನ್ನು ಹೇಗೆ ಮಾಡಿಕೊಳ್ಳುವುದು ಎಂದು ಪರಮಾತ್ಮ ತಂದೆ ಕಲಿಸುತ್ತಾರೆ. ಎಲ್ಲದಕ್ಕೂ ಆತ್ಮವೇ ಆಧಾರ ಆಗಿದೆ. ಆತ್ಮವೇ 16 ಕಲಾ ಸಂಪೂರ್ಣ ಆಗುತ್ತದೆ. ನಂತರ ಆತ್ಮ ಸಂಪೂರ್ಣ ಕಲಾಹೀನ ಆಗಿಬಿಡುತ್ತದೆ. ಆತ್ಮವೇ 16 ಕಲೆಯಿಂದ ಸಂಪನ್ನ ಆಗುತ್ತದೆ. ನಂತರ ಕಲೆಗಳು ಹೇಗೆ ಕಡಿಮೆ ಆಗುತ್ತದೆ ಅನ್ನುವ ಮಾತನ್ನು ಕೂಡ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸತ್ಯುಗದಲ್ಲಿ ನಿಮಗೆ ಅಪಾರ ಸುಖ ಇತ್ತು. ಸತ್ಯುಗದಲ್ಲಿ ಆತ್ಮ ಏರುವ ಕಲೆಯಲ್ಲಿ ಇತ್ತು. ಬೇರೆ ಯಾವ ಸತ್ಸಂಗದಲ್ಲೂ ಆತ್ಮದ ಉನ್ನತಿಯನ್ನು ಹೇಗೆ ಮಾಡಿಕೊಳ್ಳುವುದು ಅನ್ನುವ ಮಾತಿನ ಬಗ್ಗೆ ಯಾರೂ ತಿಳಿಸುವುದಿಲ್ಲ. ಬೇರೆ ಸತ್ಸಂಗದಲ್ಲಿ ಜನ ಶಾರೀರಿಕ ನಶೆಯಲ್ಲಿ ಇರುತ್ತಾರೆ. ಎಲ್ಲರೂ ದೇಹಾಭಿಮಾನಕ್ಕೆ ವಶ ಆಗಿದ್ದಾರೆ. ಪರಮಾತ್ಮ ತಂದೆ ನಿಮ್ಮನ್ನು ಆತ್ಮ ಅಭಿಮಾನಿಯನ್ನಾಗಿ ಮಾಡುತ್ತಾರೆ. ಈಗ ಆತ್ಮ ಏನು ತಮೋ ಪ್ರಧಾನ ಆಗಿದೆಯೋ ಆ ಆತ್ಮವನ್ನು ಸತೋ ಪ್ರಧಾನ ಮಾಡಿಕೊಳ್ಳಬೇಕು. ಇದೆಲ್ಲ ಆತ್ಮಿಕ ಮಾತಾಗಿದೆ. ಜಗತ್ತಿನಲ್ಲಿ ಇರುವಂತದ್ದು ಶಾರೀರಿಕ ಮಾತಾಗಿದೆ. ಜಗತ್ತಿನಲ್ಲಿರುವಂತಹ ಸರ್ಜನ್ಗಳು ಒಂದು ಹೃದಯವನ್ನು ತೆಗೆದು ಇನ್ನೊಂದು ಹೃದಯವನ್ನು ಹಾಕುತ್ತಾರೆ. ಆ ಸರ್ಜನ್ಗಳಿಗೂ ಆತ್ಮಕ್ಕೂ ಸಂಬಂಧ ಇಲ್ಲ. ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ನಿವಾಸವನ್ನು ಮಾಡುತ್ತದೆ. ಆತ್ಮದ ಆಪರೇಷನ್ ಅನ್ನು ಎಂದೂ ಮಾಡಲು ಸಾಧ್ಯ ಇಲ್ಲ. ಒಳ್ಳೆಯದು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕೇವಲ ಒಮ್ಮೆ ಮಾತ್ರ ಆತ್ಮದ ಉನ್ನತಿ ಆಗುತ್ತದೆ. ಆತ್ಮ ಯಾವಾಗ ತಮೋ ಪ್ರಧಾನ ಆಗುತ್ತದೆಯೋ ಆಗ ಆತ್ಮದ ಉನ್ನತಿಯನ್ನು ಮಾಡಲು ಪರಮಾತ್ಮ ತಂದೆ ಬರುತ್ತಾರೆ. ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರು ಆತ್ಮವನ್ನು ಏರುವ ಕಲೆಗೆ ಕರೆದುಕೊಂಡು ಹೋಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಚೀಚಿ ಜಗತ್ತಿನ ತಮೋ ಪ್ರಧಾನ ಆತ್ಮರು ನನ್ನ ಬಳಿ ಬರಲು ಸಾಧ್ಯ ಇಲ್ಲ. ನಿಮ್ಮ ಬಳಿ ಯಾವಾಗ ಯಾರಾದರೂ ಬರುತ್ತಾರೋ ಅವರು ಹೇಳುತ್ತಾರೆ, ಶಾಂತಿಯನ್ನು ಹೇಗೆ ಪಡೆದುಕೊಳ್ಳುವುದು ಅಥವಾ ಸ್ವಯಂನ ಉನ್ನತಿಯನ್ನು ಹೇಗೆ ಮಾಡಿಕೊಳ್ಳುವುದು ಎಂದು. ಆದರೆ ಸ್ವಯಂನ ಉನ್ನತಿಯ ನಂತರ ನಾವು ಎಲ್ಲಿಗೆ ಹೋಗುತ್ತೇವೆ, ನಮ್ಮ ಉನ್ನತಿಯ ನಂತರ ಏನಾಗುತ್ತದೆ ಅನ್ನುವುದು ಜನರಿಗೆ ಗೊತ್ತಿಲ್ಲ. ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ, ನೀವು ಬಂದು ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಿ ಜೀವನ್ ಮುಕ್ತಿಯ ಲೋಕಕ್ಕೆ ಕರೆದುಕೊಂಡು ಹೋಗಿ ಎಂದು. ಅಂದ ಮೇಲೆ ಪರಮಾತ್ಮ ತಂದೆ ಆತ್ಮರನ್ನೇ ಕರೆದುಕೊಂಡು ಹೋಗುತ್ತಾರೆ. ಶರೀರ ಅಂತೂ ಇಲ್ಲೇ ಸಮಾಪ್ತಿಯಾಗುತ್ತದೆ. ಆದರೆ ಈ ಜ್ಞಾನದ ಮಾತು ಯಾರ ಬುದ್ಧಿಯಲ್ಲೂ ಇಲ್ಲ. ಇದು ಈಶ್ವರನ ಮತ ಆಗಿದೆ. ಇನ್ನು ಜಗತ್ತಿನಲ್ಲಿರುವಂಥದ್ದು ಮನುಷ್ಯರ ಮತ ಆಗಿದೆ. ಈಶ್ವರಿಯ ಮತ ನಮ್ಮನ್ನು ತಕ್ಷಣ ಆಕಾಶಕ್ಕೆ ಏರಿಸಿಬಿಡುತ್ತದೆ. ಅಂದರೆ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತದೆ. ನಂತರ ಪುನಃ ನಾಟಕದ ಪ್ಲಾನ್ನ ಅನುಸಾರ ನಾವು ಕೆಳಗಡೆ ಇಳಿಯಲೇಬೇಕು. ಒಬ್ಬ ಪರಮಾತ್ಮ ತಂದೆಯನ್ನು ಬಿಟ್ಟು ಆತ್ಮದ ಉನ್ನತಿಯನ್ನು ಮಾಡುವಂತಹ ಸರ್ಜನ್ ಜಗತ್ತಿನಲ್ಲಿ ಬೇರೆ ಯಾರೂ ಇರಲು ಸಾಧ್ಯ ಇಲ್ಲ. ಸರ್ಜನ್ ಆದಂತಹ ಪರಮಾತ್ಮ ತಂದೆ ಈಗ ಪುನಃ ನಿಮ್ಮನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ.
ಕೆಲವರು ಬಹಳ ಚೆನ್ನಾಗಿ ಅನೇಕರ ಉನ್ನತಿಯನ್ನು ಮಾಡುತ್ತಾರೆ, ಕೆಲವರು ಮಧ್ಯಮ ರೂಪದಲ್ಲಿ ಅನೇಕರ ಉನ್ನತಿಯನ್ನು ಮಾಡುತ್ತಾರೆ, ಇನ್ನು ಕೆಲವರು ಥರ್ಡ್ ಕ್ಲಾಸ್ ರೂಪದಲ್ಲಿ ಅನ್ಯರ ಉನ್ನತಿಯನ್ನು ಮಾಡುತ್ತಾರೆ. ಆತ್ಮದ ಉನ್ನತಿಯ ಜವಾಬ್ದಾರಿ ಕೇವಲ ಒಬ್ಬ ಪರಮಾತ್ಮ ತಂದೆಯ ಮೇಲಿದೆ. ಜಗತ್ತಿನಲ್ಲಿ ಈ ಮಾತು ಯಾರಿಗೂ ಗೊತ್ತಿಲ್ಲ. ಒಬ್ಬ ಪರಮಾತ್ಮ ತಂದೆ ಮಾತ್ರ ಆತ್ಮದ ಉನ್ನತಿಯನ್ನು ಮಾಡಲು ಸಾಧ್ಯ ಅನ್ನುವ ಮಾತು ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಾಧು ಸಂತರು ಮುಂತಾದವರ ಉದ್ಧಾರವನ್ನು ಮಾಡಲು ನಾನು ಈ ಸೃಷ್ಟಿಗೆ ಬರುತ್ತೇನೆ. ಮೊದಲು ಆತ್ಮ ಪರಮಧಾಮದಿಂದ ಈ ಸೃಷ್ಟಿಗೆ ಬರುವಾಗ ಪವಿತ್ರ ಆತ್ಮವೇ ಈ ಸೃಷ್ಟಿಗೆ ಬರುತ್ತದೆ. ಈಗ ಪರಮಾತ್ಮ ತಂದೆ ಬಂದಿರುವುದೇ ಸರ್ವರ ಉನ್ನತಿಯನ್ನು ಮಾಡುವುದಕ್ಕೋಸ್ಕರ. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಈಗ ಎಷ್ಟೊಂದು ನಿಮ್ಮ ಉನ್ನತಿ ಆಗುತ್ತಿದೆ ನೋಡಿ. ಸತ್ಯುಗದಲ್ಲಿ ನಿಮಗೆ ಸುಂದರವಾದ ಶರೀರ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಅವಿನಾಶಿ ಸರ್ಜನ್ ಆಗಿದ್ದಾರೆ. ಪರಮಾತ್ಮ ತಂದೆ ಬಂದು ನಿಮ್ಮ ಉನ್ನತಿಯನ್ನು ಮಾಡುತ್ತಾರೆ. ನಿಮ್ಮ ಉನ್ನತಿ ಆದ ತಕ್ಷಣ ನೀವೆಲ್ಲರೂ ಸರ್ವಶ್ರೇಷ್ಠ ಲೋಕ ಆದಂತಹ ನಿಮ್ಮ ಮಧುರ ಮನೆಗೆ ಹೋಗುತ್ತೀರಾ. ಜಗತ್ತಿನ ಜನ ಚಂದ್ರಲೋಕಕ್ಕೆ ಹೋಗುತ್ತಾರೆ. ಅವಿನಾಶಿ ಸರ್ಜನಾದ ಪರಮಾತ್ಮ ತಂದೆ ನಿಮ್ಮ ಉನ್ನತಿಯನ್ನು ಮಾಡುವುದಕ್ಕೋಸ್ಕರ ನಿಮಗೆ ಹೇಳುತ್ತಾರೆ, ತಂದೆಯಾದ ನನ್ನೊಬ್ಬನನ್ನೇ ನೆನಪು ಮಾಡಿ, ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ ಎಂದು. ಪರಮಾತ್ಮ ತಂದೆ ವಿಶ್ವದಲ್ಲಿರುವ ಎಲ್ಲಾ ಮಕ್ಕಳನ್ನು ಈ ಕಲಿಯುಗದಿಂದ ಮುಕ್ತ ಮಾಡುತ್ತಾರೆ. ಯಾವಾಗ ನೀವು ಸ್ವರ್ಗಕ್ಕೆ ಹೋಗುತ್ತೀರೋ ಆಗ ಉಳಿದ ಎಲ್ಲಾ ಆತ್ಮರು ಶಾಂತಿಧಾಮಕ್ಕೆ ಹೋಗುತ್ತಾರೆ. ಪರಮಾತ್ಮ ತಂದೆ ಎಂತಹ ಅದ್ಭುತ ಕಾರ್ಯವನ್ನು ಮಾಡುತ್ತಾರೆ ನೋಡಿ. ಪರಮಾತ್ಮ ತಂದೆ ಚಮತ್ಕಾರವನ್ನು ಮಾಡುತ್ತಾರೆ. ಆದ್ದರಿಂದ ನಿಮ್ಮ ಗತಿ ಮತ್ತು ಮತ ನಿಮಗೇ ಗೊತ್ತು ಎಂದು ಎಲ್ಲರೂ ಪರಮಾತ್ಮ ತಂದೆಗೆ ಮಹಿಮೆಯನ್ನು ಮಾಡುತ್ತಾರೆ. ಆತ್ಮದಲ್ಲೇ ಮತ ಇದೆ. ಆತ್ಮ ಶರೀರದಿಂದ ಭಿನ್ನ ಆದಾಗ ಆತ್ಮಕ್ಕೆ ಮತ ಪ್ರಾಪ್ತಿಯಾಗಲು ಸಾಧ್ಯ ಇಲ್ಲ. ಈಶ್ವರನ ಮತ ಏರುವ ಕಲೆಗೆ ಕರೆದುಕೊಂಡು ಹೋಗುತ್ತದೆ, ಮನುಷ್ಯರ ಮತ ಇಳಿಯುವ ಕಲೆಗೆ ಕರೆದುಕೊಂಡು ಬರುತ್ತದೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ ಈಗ ಈ ಜಗತ್ತು ಸ್ವರ್ಗ ಆಗಿದೆ ಎಂದು. ಮುಂದೆ ಹೋದಂತೆ ಎಲ್ಲರಿಗೂ ಗೊತ್ತಾಗುತ್ತದೆ ಇದು ನರಕ ಆಗಿದೆಯೋ ಅಥವಾ ಸ್ವರ್ಗ ಆಗಿದೆಯೋ ಎಂದು. ಭಾಷೆಯ ಹೆಸರಿನಲ್ಲಿ ಎಷ್ಟೊಂದು ಜಗಳವನ್ನು ಮಾಡುತ್ತಿರುತ್ತಾರೆ. ಜಗತ್ತಿನಲ್ಲಿ ಎಷ್ಟೊಂದು ದುಃಖ ಇದೆ. ಸ್ವರ್ಗದಲ್ಲಿ ದುಃಖ ಇರಲು ಸಾಧ್ಯ ಇಲ್ಲ. ಸ್ವರ್ಗದಲ್ಲಿ ಭೂಕಂಪ ಆಗುವುದಿಲ್ಲ. ಈಗ ಈ ಹಳೆಯ ಜಗತ್ತಿನ ವಿನಾಶ ಆಗಲೇಬೇಕು. ನಂತರ ಈ ಸೃಷ್ಟಿ ಸ್ವರ್ಗ ಆಗುತ್ತದೆ. ಪುನಃ ಅರ್ಧ ಕಲ್ಪದ ನಂತರ ಅದೇ ಸ್ವರ್ಗ ಮಾಯ ಆಗಿಬಿಡುತ್ತದೆ. ಎಲ್ಲರೂ ಹೇಳುತ್ತಾರೆ ದ್ವಾರಿಕೆ ಸಮುದ್ರದ ಒಳಗಡೆ ಹೋಗಿದೆ ಎಂದು. ಚಿನ್ನದ ವಸ್ತು ಭೂಮಿಯ ಒಳಗಡೆ ಹೋಗುತ್ತದೆ. ಭೂಕಂಪ ಆದಾಗ ಚಿನ್ನದ ಮಹಲ್ ಭೂಮಿಯ ಒಳಗಡೆ ಹೋಗುತ್ತದೆ. ಸಮುದ್ರವನ್ನು ಅಗೆದು ಯಾವ ವಸ್ತುವನ್ನು ತೆಗೆಯಲು ಸಾಧ್ಯ ಇಲ್ಲ. ಭೂಮಿಯನ್ನು ಅಗೆಯುತ್ತಾರೆ. ಭೂಮಿಯನ್ನು ಅಗೆದಾಗ ಬಹಳಷ್ಟು ಸಂಪತ್ತು ಸಿಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ಸರ್ವರ ಮೇಲೂ ಉಪಕಾರವನ್ನು ಮಾಡುತ್ತೇನೆ, ಆದರೆ ಪುನಃ ಎಲ್ಲರೂ ನನಗೆ ಅಪಕಾರವನ್ನು ಮಾಡುತ್ತಾರೆ, ನನಗೆ ನಿಂದನೆಯನ್ನು ಮಾಡುತ್ತಾರೆ. ನಾನು ಅಪಕಾರಿಗಳಿಗೂ ಕೂಡ ಉಪಕಾರವನ್ನು ಮಾಡುತ್ತೇನೆ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆಗೆ ಮಹಿಮೆಯಂತೂ ಇರಲೇಬೇಕು ತಾನೆ. ಭಕ್ತಿ ಮಾರ್ಗದಲ್ಲಿ ನೋಡಿ ಪರಮಾತ್ಮ ತಂದೆಗೆ ಎಷ್ಟೊಂದು ಮಹಿಮೆ ಇದೆ.
ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆಗೆ ಎಷ್ಟೊಂದು ಗೌರವವನ್ನು ಕೊಡುತ್ತಾರೆ. ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಗೆ ಎಷ್ಟೊಂದು ಮಹಿಮೆಯನ್ನು ಮಾಡುತ್ತೀರಾ? ಪರಮಾತ್ಮ ತಂದೆಯ ಚಿತ್ರದಲ್ಲಿ 32 ಗುಣವನ್ನು ತೋರಿಸಲಾಗಿದೆ. ನೀವು ಕೂಡ ಈಗ ಪರಮಾತ್ಮ ತಂದೆಯ ಸಮಾನ ಗುಣವಂತರಾಗುತ್ತಿದ್ದೀರಾ. ಈಗ ನೀವು ಗುಣವಂತರಾಗುವುದಕ್ಕೋಸ್ಕರ ಎಷ್ಟೊಂದು ಪುರುಷಾರ್ಥವನ್ನು ಮಾಡಬೇಕು. ನೀವೀಗ ನಿಮ್ಮ ಸಮಯವನ್ನು ವ್ಯರ್ಥವಾಗಿ ಕಳೆಯಬಾರದು. ಸರ್ವಶ್ರೇಷ್ಠ ಪರಮಾತ್ಮ ತಂದೆ ನಮಗೆ ಸರ್ವಶ್ರೇಷ್ಠ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಅಂದ ಮೇಲೆ ಪ್ರತಿದಿನ ಅವಶ್ಯವಾಗಿ ಶಿಕ್ಷಣವನ್ನು ಕಲಿಯಬೇಕು. ಪರಮಾತ್ಮ ತಂದೆ ಅವಿನಾಶಿ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಅವಿನಾಶಿ ಟೀಚರ್ ಆಗಿದ್ದಾರೆ. ಅಂತ್ಯದಲ್ಲಿ ಬರುವಂತವರು ಹಳಬರಿಗಿಂತ ಪುರುಷಾರ್ಥದಲ್ಲಿ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಾರೆ. ಪರಮಾತ್ಮ ತಂದೆಯ ಮೂಲಕ ಈಗ ಇಡೀ ಜಗತ್ತಿನ ಉನ್ನತಿ ಆಗುತ್ತಿದೆ. ಶ್ರೀಕೃಷ್ಣನನ್ನು ಗುಣವಂತನನ್ನಾಗಿ ಮಾಡುವಂತವರು ಒಬ್ಬ ತಂದೆಯಾಗಿದ್ದಾರೆ. ಎಲ್ಲರಿಗೂ ಎಲ್ಲವನ್ನೂ ನೀಡುವಂತವರು ಒಬ್ಬ ತಂದೆಯಾಗಿದ್ದಾರೆ. ಉಳಿದವರೆಲ್ಲ ಪಡೆದುಕೊಳ್ಳುವಂತವರಾಗಿದ್ದಾರೆ. ಈಗ ಎಲ್ಲರೂ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳುತ್ತಿದ್ದೀರಾ. ಬೇಹದ್ದಿನ ತಂದೆಯನ್ನು ನೋಡಿ ಪರಮಾತ್ಮ ತಂದೆ ಎಷ್ಟೊಂದು ಮಧುರ ಆಗಿದ್ದಾರೆ, ಎಷ್ಟೊಂದು ಪ್ರಿಯ ಆಗಿದ್ದಾರೆ. ಸರ್ವಶ್ರೇಷ್ಠ ತಂದೆಯ ಮೂಲಕ ಈಗ ಎಲ್ಲರ ಉನ್ನತಿ ಆಗುತ್ತಿದೆ. ಉಳಿದ ಎಲ್ಲ ಆತ್ಮರು ಏಣಿಯನ್ನು ಅವಶ್ಯವಾಗಿ ಇಳಿಯಲೇಬೇಕು. ಒಬ್ಬ ತಂದೆ ಚಮತ್ಕಾರವನ್ನು ಮಾಡುತ್ತಿದ್ದಾರೆ. ಬಲೆ ನೀವು ಊಟವನ್ನು ಮಾಡಿ, ಪಾನೀಯವನ್ನು ಕುಡಿಯಿರಿ, ಎಲ್ಲಾ ಕಾರ್ಯವನ್ನು ಮಾಡಿ, ಆದರೆ ಪರಮಾತ್ಮ ತಂದೆಯ ಗುಣವನ್ನು ಗಾಯನ ಮಾಡಿ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಿರುವ ಕಾರಣ ನನಗೆ ಊಟವನ್ನು ಮಾಡಲು ಸಾಧ್ಯ ಆಗಲಿಲ್ಲ ಎಂದು ತಿಳಿದುಕೊಳ್ಳಬೇಡಿ. ನಾನು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿದ್ದ ಕಾರಣ ನನಗೆ ಊಟ ಮಾಡಲು ಆಗಲಿಲ್ಲ ಎಂದು ಹೇಳಬೇಡಿ. ರಾತ್ರಿಯಂತೂ ನಿಮಗೆ ಬಹಳ ಸಮಯ ಸಿಗುತ್ತದೆ. 8 ಗಂಟೆಯಂತೂ ನಿಮಗೆ ಪುರ್ಸೊತ್ತಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಡಿಮೆ ಅಂದರೆ 8 ಗಂಟೆ ಈಶ್ವರನ ಗೌರ್ಮೆಂಟ್ನ ಸೇವೆಯನ್ನು ಮಾಡಿ. ಯಾರೇ ಬಂದರು ಆತ್ಮದ ಉನ್ನತಿಗೋಸ್ಕರ ಅವರಿಗೆ ಮಾರ್ಗವನ್ನು ತೋರಿಸಿ. ಜೀವನ್ ಮುಕ್ತಿ ಅಂದರೆ ವಿಶ್ವಕ್ಕೆ ಮಾಲೀಕರಾಗುವುದು ಮತ್ತು ಮುಕ್ತಿ ಅಂದರೆ ಬ್ರಹ್ಮಾಂಡಕ್ಕೆ ಮಾಲೀಕರಾಗುವುದು. ಈ ಮಾತನ್ನು ತಿಳಿಸುವುದು ಎಷ್ಟು ಸಹಜ ಆಗಿದೆ. ಆದರೆ ಅದೃಷ್ಟದಲ್ಲಿ ಇಲ್ಲ ಅಂದರೆ ಅವರು ಹೇಗೆ ಪುರುಷಾರ್ಥವನ್ನು ಮಾಡಲು ಸಾಧ್ಯ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ಆತ್ಮದಲ್ಲಿರುವ ಕಲ್ಮಶ ಸಮಾಪ್ತಿಯಾಗಲು ಸಾಧ್ಯ ಇಲ್ಲ. ಬಲೆ ನೀವು ಇಡೀ ದಿನ ಜ್ಞಾನವನ್ನು ತಿಳಿಸಬಹುದು, ಆದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡದೇ ಇದ್ದರೆ ಆತ್ಮದ ಉನ್ನತಿಯಾಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಮಕ್ಕಳಿಗೆ ಪ್ರತಿದಿನ ಪ್ರೀತಿಯಿಂದ ತಿಳಿಸುತ್ತಾರೆ. ಆದರೆ ಮಕ್ಕಳು ತಮ್ಮ ಉನ್ನತಿಯನ್ನು ಮಾಡಿಕೊಳ್ಳುತ್ತಿದ್ದಾರೋ ಅಥವಾ ಉನ್ನತಿಯನ್ನು ಮಾಡಿಕೊಳ್ಳುತ್ತಿಲ್ಲವೋ ಎಂದು ಪ್ರತಿಯೊಬ್ಬರು ಸ್ವಯಂ ಅರ್ಥ ಮಾಡಿಕೊಳ್ಳಬಹುದು. ಇಲ್ಲಿ ಸಮ್ಮುಖದಲ್ಲಿ ಕುಳಿತಿರುವ ಮಕ್ಕಳಷ್ಟೇ ತಂದೆ ಹೇಳುತ್ತಿರುವ ಜ್ಞಾನವನ್ನು ಕೇಳುತ್ತಿಲ್ಲ, ಆದರೆ ಎಲ್ಲಾ ಸೆಂಟರ್ನ ಮಕ್ಕಳು ಕೂಡ ಜ್ಞಾನವನ್ನು ಕೇಳುತ್ತಾರೆ. ಇಲ್ಲಿ ಟೇಪನ್ನು ಇಡಲಾಗಿದೆ. ಈ ಟೇಪ್ನಲ್ಲಿ ಪರಮಾತ್ಮ ತಂದೆಯ ಶಬ್ದವನ್ನು ತುಂಬಲಾಗುತ್ತದೆ. ಈ ಟೇಪ್ ಪರಮಾತ್ಮ ತಂದೆಯ ಶಬ್ದವನ್ನು ತುಂಬಿಕೊಂಡು ನಂತರ ಸೇವೆಗೋಸ್ಕರ ಹೋಗುತ್ತದೆ. ಟೇಪ್ ರಿಕಾರ್ಡ್ನ ಮೂಲಕ ಬಹಳಷ್ಟು ಸೇವೆ ನಡೆಯುತ್ತದೆ.
ಈಗ ಮಕ್ಕಳಿಗೆ ಗೊತ್ತಿದೆ ಶಿವತಂದೆಯ ಮುರುಳಿಯನ್ನು ನಾವೀಗ ಕೇಳುತ್ತಿದ್ದೇವೆ ಎಂದು. ಆದರೆ ಸೆಂಟರ್ನಲ್ಲಿ ಕುಳಿತು ನೀವು ಅನ್ಯರ ಮೂಲಕ ಮುರುಳಿಯನ್ನು ಕೇಳಿದರೆ ಅದು ಇಂಡೈರೆಕ್ಟ್ ಆಗುತ್ತದೆ. ನಂತರ ಡೈರೆಕ್ಟ್ ಆಗಿ ಮುರುಳಿಯನ್ನು ಕೇಳುವುದಕ್ಕೋಸ್ಕರ ನೀವು ಮಧುಬನಕ್ಕೆ ಬರುತ್ತೀರಾ. ಮಧುಬನದಲ್ಲಿ ಬ್ರಹ್ಮನ ಮುಖಕಮಲದ ಮೂಲಕ ಶಿವತಂದೆ ನುಡಿಸುವ ಜ್ಞಾನದ ಮಾತನ್ನು ನೀವು ಕೇಳುತ್ತೀರಾ, ಅಥವಾ ಬ್ರಹ್ಮನ ಮುಖದ ಮೂಲಕ ಪರಮಾತ್ಮ ತಂದೆ ಜ್ಞಾನಾಮೃತವನ್ನು ಮಧುಬನದಲ್ಲಿ ನಿಮಗೆ ನೀಡುತ್ತಾರೆ. ಈ ಸಮಯದಲ್ಲಿ ಇಡೀ ಜಗತ್ತು ತಮೋಪ್ರಧಾನ ಆಗಿದೆ. ಈ ಜಗತ್ತಿನಲ್ಲಿ ಈಗ ಜ್ಞಾನದ ಮಳೆ ಸುರಿಯಲೇಬೇಕು. ನೀರಿನ ಮಳೆ ಅನೇಕ ಬಾರಿ ಸುರಿಯುತ್ತಿರುತ್ತದೆ. ನೀರು ಯಾರನ್ನೂ ಪಾವನ ಮಾಡಲು ಸಾಧ್ಯ ಇಲ್ಲ. ಇದೆಲ್ಲ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ನೀವು ಜಾಗೃತರಾಗಿ, ನಾನು ನಿಮ್ಮನ್ನು ಶಾಂತಿಧಾಮಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಆತ್ಮದ ಉನ್ನತಿ ಈಶ್ವರ ತಂದೆಯ ಜ್ಞಾನದಲ್ಲೇ ಇದೆ. ಉಳಿದಿದ್ದೆಲ್ಲ ಶಾರೀರಿಕ ಮಾತಾಗಿದೆ. ಆತ್ಮಿಕ ಮಾತನ್ನು ಕೇವಲ ಮಕ್ಕಳಾದ ನೀವು ಮಾತ್ರ ಕೇಳುತ್ತಿದ್ದೀರಾ. ನೀವೀಗ ಪದಂಪತಿಗಳಾಗುತ್ತೀರಾ, ನೀವೀಗ ಭಾಗ್ಯಶಾಲಿಗಳಾಗುತ್ತಿದ್ದೀರಾ, ನೀವೀಗ ಪದುಮಾಪದಂ ಭಾಗ್ಯಶಾಲಿಗಳಾಗುತ್ತೀರಾ. ಪರಮಾತ್ಮ ತಂದೆ ಬಡವರ ಬಂಧು ಆಗಿದ್ದಾರೆ, ಬಡವರೇ ಜ್ಞಾನವನ್ನು ಕೇಳುತ್ತಾರೆ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಅಹಿಲ್ಯರಿಗೆ ಗಣಿಕೆಯರಿಗೆ ಜ್ಞಾನವನ್ನು ತಿಳಿಸಿ ಎಂದು. ಸತ್ಯುಗದಲ್ಲಿ ಇಂತಹ ಮಾತು ಇರುವುದಿಲ್ಲ. ಸತ್ಯುಗ ಬೇಹದ್ದಿನ ಶಿವಾಲಯ ಆಗಿದೆ. ಈ ಕಲಿಯುಗ ಬೇಹದ್ದಿನ ವೇಶ್ಯಾಲಯ ಆಗಿದೆ. ಇಲ್ಲಿ ಎಲ್ಲರೂ ಸಂಪೂರ್ಣ ತಮೋಪ್ರಧಾನ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಇನ್ನೂ ಈ ಕಲಿಯುಗದಲ್ಲಿ ಜಾಸ್ತಿ ಮಾರ್ಜಿನ್ ಇರಲು ಸಾಧ್ಯ ಇಲ್ಲ. ಈಗ ಈ ಪತಿತ ಜಗತ್ತು ಅವಶ್ಯವಾಗಿ ಪರಿವರ್ತನೆ ಆಗಲೇಬೇಕು. ಭಾರತದಲ್ಲೇ ರಾಮರಾಜ್ಯ ಇರುತ್ತದೆ ಮತ್ತು ಭಾರತದಲ್ಲೇ ರಾವಣ ರಾಜ್ಯ ಇರುತ್ತದೆ. ಯಾವಾಗ ಅನೇಕ ಧರ್ಮಗಳು ಸ್ಥಾಪನೆ ಆಗುತ್ತದೆಯೋ ಆಗ ಜಗತ್ತಿನಲ್ಲಿ ಅಶಾಂತಿ ಜಾಸ್ತಿ ಆಗುತ್ತದೆ, ಯುದ್ಧಗಳು ನಡೆಯಲು ಪ್ರಾರಂಭ ಆಗುತ್ತದೆ. ಈಗ ಬಹಳ ಜೋರಾಗಿ ಯುದ್ಧ ನಡೆಯುತ್ತದೆ. ಬಹಳ ಜೋರಾಗಿ ಯುದ್ಧ ನಡೆದ ನಂತರ ಸಂಪೂರ್ಣ ಯುದ್ಧ ನಿಂತು ಬಿಡುತ್ತದೆ. ಏಕೆಂದರೆ ಇನ್ನೂ ನಿಮ್ಮ ರಾಜ್ಯ ಸ್ಥಾಪನೆ ಆಗಬೇಕು. ನೀವು ಕರ್ಮಾತೀತ ಸ್ಥಿತಿಯನ್ನು ತಲುಪಬೇಕು. ಈಗಲೇ ನಾವು ಕರ್ಮಾತೀತ ಸ್ಥಿತಿಯನ್ನು ತಲುಪಿದ್ದೇವೆ ಎಂದು ಹೇಳಲು ಸಾಧ್ಯ ಇಲ್ಲ. ನೀವು ಕರ್ಮಾತೀತ ಸ್ಥಿತಿಯನ್ನು ತಲುಪಿದರೆ ನಿಮ್ಮ ಶಿಕ್ಷಣ ಪೂರ್ಣ ಆಗುತ್ತದೆ. ನಂತರ ನೀವು ನಿಮ್ಮ ಪುರುಷಾರ್ಥಕ್ಕನುಸಾರವಾಗಿ ಸತ್ಯುಗಕ್ಕೆ ಟ್ರಾನ್ಸ್ಫರ್ ಆಗುತ್ತೀರಾ. ಈ ಬಿದುರಿನ ಕಾಡಿಗೆ ಅವಶ್ಯವಾಗಿ ಬೆಂಕಿ ಹತ್ತುತ್ತದೆ, ತಕ್ಷಣ ವಿನಾಶ ಆಗುತ್ತದೆ. ಇದಕ್ಕೆ ರಕ್ತದ ನದಿ ಹರಿಯುವ ಆಟ ಎಂದು ಕರೆಯಲಾಗುತ್ತದೆ. ಎಲ್ಲರೂ ತಕ್ಷಣ ಸಾಯುತ್ತಾರೆ, ರಕ್ತದ ನದಿ ಹರಿಯುತ್ತದೆ. ನಂತರ ಹಾಲಿನ ನದಿ ಮತ್ತು ತುಪ್ಪದ ನದಿ ಹರಿಯುತ್ತದೆ. ಹಾಹಾಕಾರದ ನಂತರ ಜೈ ಜೈಕಾರ ಆಗುತ್ತದೆ. ಇನ್ನು ಉಳಿದ ಎಲ್ಲಾ ಆತ್ಮರು ಅಜ್ಞಾನದ ನಿದ್ದೆಯಲ್ಲಿ ಮಲಗುತ್ತಾ ಮಲಗುತ್ತಾ ಸಮಾಪ್ತಿಯಾಗಿ ಬಿಡುತ್ತಾರೆ. ಬಹಳಷ್ಟು ಯುಕ್ತಿಯಿಂದ ಸ್ವರ್ಗದ ಸ್ಥಾಪನೆ ಆಗುತ್ತದೆ. ಬಹಳಷ್ಟು ವಿಘ್ನ ಬರುತ್ತದೆ, ಅತ್ಯಾಚಾರ ನಡೆಯುತ್ತದೆ. ಮಾತೆಯರಾದ ನಿಮ್ಮ ಮೂಲಕ ಸ್ವರ್ಗದ ಬಾಗಿಲು ತೆರೆಯುತ್ತದೆ. ಹಾಗೆ ನೋಡಿದರೆ ಈ ಜ್ಞಾನ ಮಾರ್ಗದಲ್ಲಿ ಬಹಳಷ್ಟು ಜನ ಪುರುಷರಿದ್ದಾರೆ. ಆದರೆ ಮಾತೆಯರು ಜ್ಞಾನದ ಮೂಲಕ ಅನೇಕರಿಗೆ ಜನ್ಮವನ್ನು ನೀಡುವ ಕಾರಣ ಪುರುಷರಿಗಿಂತ ಮಾತೆಯರಿಗೆ ಹೆಚ್ಚು ಬಹುಮಾನ ಸಿಗುತ್ತದೆ.
ಸ್ವರ್ಗದಲ್ಲಿ ಎಲ್ಲರೂ ನಂಬರ್ ವಾರಾಗಿ ಬರುತ್ತೀರಾ. ಕೆಲವರು ಪುರುಷರಾಗಿ ಎರಡು ಜನ್ಮವನ್ನು ಪಡೆದುಕೊಳ್ಳಬಹುದು, ನಂತರ ಸ್ತ್ರೀಯರಾಗಿ ಎರಡು ಜನ್ಮವನ್ನು ಪಡೆದುಕೊಳ್ಳಬಹುದು. ಯಾರು ಹೇಗೆ ಜನ್ಮವನ್ನು ಪಡೆದುಕೊಳ್ಳಬೇಕು ಅನ್ನುವ ಲೆಕ್ಕ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಆತ್ಮದ ಉನ್ನತಿಯಾದಾಗ ನಿಮ್ಮ ಸ್ಥಿತಿಗತಿಯಲ್ಲಿ ಬಹಳಷ್ಟು ಅಂತರ ಆಗುತ್ತದೆ. ಕೆಲವರು ತಕ್ಷಣ ಸರ್ವಶ್ರೇಷ್ಠರಾಗುತ್ತಾರೆ, ಕೆಲವರು ಸಂಪೂರ್ಣ ಕನಿಷ್ಠರಾಗುತ್ತಾರೆ. ರಾಜನ ಪದವಿಯಲ್ಲಿ, ಪ್ರಜಾ ಪದವಿಯಲ್ಲಿ ಮಧುರಾತಿ ಮಧುರ ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಪುರುಷಾರ್ಥವನ್ನು ಮಾಡಿ ಯೋಗದ ಮೂಲಕ ಪವಿತ್ರರಾಗಿ, ಆಗ ಜ್ಞಾನ ಧಾರಣೆ ಆಗುತ್ತದೆ. ಗುರಿ ಬಹಳ ಶ್ರೇಷ್ಠ ಆಗಿದೆ. ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪ್ರೀತಿಯಿಂದ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಈಗ ಆತ್ಮದ ಪ್ರೀತಿ ತಂದೆಯ ಜೊತೆಗೆ ಜೋಡಣೆ ಆಗಿದೆ. ಇದು ಆತ್ಮಿಕ ಪ್ರೀತಿಯಾಗಿದೆ. ಈ ಆತ್ಮಿಕ ಪ್ರೀತಿಯ ಮೂಲಕ ಆತ್ಮದ ಉನ್ನತಿಯಾಗುತ್ತದೆ. ಶಾರೀರಿಕ ಪ್ರೀತಿಯ ಮೂಲಕ ಎಲ್ಲರೂ ಕೆಳಗಡೆ ಬೀಳುತ್ತಾರೆ. ಅದೃಷ್ಟದಲ್ಲಿ ಇಲ್ಲ ಅಂದರೆ ಜ್ಞಾನ ಮಾರ್ಗವನ್ನು ಬಿಟ್ಟು ಓಡಿ ಹೋಗುತ್ತಾರೆ. ಈ ಯಜ್ಞವನ್ನು ನೀವೀಗ ಬಹಳಷ್ಟು ರಕ್ಷಣೆ ಮಾಡಬೇಕು. ಮಾತೆಯರ ಒಂದೊಂದು ಪೈಸೆ ಹಣದಿಂದ ಯಜ್ಞದ ಸೇವೆ ನಡೆಯುತ್ತಿದೆ. ಈಗ ಇಲ್ಲಿ ಯಾರು ಬಡವರಾಗಿದ್ದಾರೋ ಅವರೇ ಶ್ರೀಮಂತರಾಗುತ್ತಾರೆ. ಎಲ್ಲದಕ್ಕೂ ಆಧಾರ ಶಿಕ್ಷಣ ಆಗಿದೆ. ನೀವೀಗ ಸದಾ ಕಾಲಕ್ಕೋಸ್ಕರ ಸುಮಂಗಳೆಯರಾಗುತ್ತಿದ್ದೀರಾ ಅನ್ನುವ ಅನುಭವ ನಿಮ್ಮೆಲ್ಲರಿಗೂ ಆಗುತ್ತಿದೆ. ಯಾರು ಮಾಲೆಯ ಮಣಿ ಆಗುವಂತವರಾಗಿದ್ದಾರೋ ಅವರಿಗೆ ಬಹಳ ಒಳ್ಳೆಯ ಅನುಭವ ಆಗಬೇಕು. ಶಿವತಂದೆಯನ್ನು ನಾವೀಗ ನೆನಪು ಮಾಡುತ್ತಿರುತ್ತೇವೆ. ಶಿವತಂದೆಯನ್ನು ನೆನಪು ಮಾಡುತ್ತಾ ನಾವು ಸೇವೆಯನ್ನು ಮಾಡುತ್ತಿದ್ದರೆ ಅನೇಕರ ಉನ್ನತಿಯನ್ನು ಮಾಡಬಹುದು. ಶಿವತಂದೆಯ ಸೇವೆಗೋಸ್ಕರ ಈ ಶರೀರವನ್ನೇ ಅರ್ಪಣೆ ಮಾಡಿಬಿಡಬೇಕು. ಪರಮಾತ್ಮ ಶಿವತಂದೆಯ ಸೇವೆಯಲ್ಲಿ ನಾವು ಈ ಶರೀರವನ್ನು ಕೂಡ ಸಂಪೂರ್ಣ ಸಮರ್ಪಣೆ ಮಾಡಿಬಿಡಬೇಕು. ಇಡೀ ದಿನ ನಾನು ಶಿವತಂದೆಯ ಸೇವೆಯನ್ನು ಮಾಡುತ್ತಿದ್ದೇನೆ ಅನ್ನುವ ನಶೆಯಲ್ಲಿ ಸ್ಥಿತ ಆಗುವುದು ಚಿಕ್ಕಮ್ಮನ ಮನೆಗೆ ಹೋಗಿ ಬಂದಷ್ಟು ಸುಲಭ ಅಲ್ಲ. ನೀವೀಗ ಸ್ವಯಂ ಅನ್ನು ನೋಡಿಕೊಳ್ಳಬೇಕು. ನಾನೀಗ ಎಷ್ಟು ಸ್ವಯಂನ ಉನ್ನತಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಕಳೆದು ಹೋದ ಮಾತನ್ನು ನೀವೀಗ ನೆನಪು ಮಾಡಬೇಡಿ. ಭವಿಷ್ಯಕ್ಕೋಸ್ಕರ ಯಾವ ಆಸೆಯನ್ನು ಇಟ್ಟುಕೊಳ್ಳಬೇಡಿ. ಶರೀರ ನಿರ್ವಹಣೆಗೋಸ್ಕರ ಕರ್ಮವನ್ನು ಮಾಡಿ. ಎಷ್ಟು ಸಮಯ ಸಿಗುತ್ತದೆಯೋ ಅಷ್ಟು ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಆಗ ನಿಮ್ಮ ವಿಕರ್ಮ ವಿನಾಶ ಆಗುತ್ತದೆ. ಪರಮಾತ್ಮ ತಂದೆ ಬಂಧನದಲ್ಲಿರುವ ಮಾತೆಯರಿಗೆ ತಿಳಿಸುತ್ತಾರೆ, ನೀವು ಬಹಳ ನಮ್ರತೆಯಿಂದ ಪ್ರೀತಿಯಿಂದ ನಿಮ್ಮ ಪತಿಗೆ ಜ್ಞಾನವನ್ನು ತಿಳಿಸಬೇಕು. ಕೆಲವರು ನಿಮಗೆ ಹೊಡೆಯಬಹುದು, ಅವರು ಹೊಡೆದರೂ ಕೂಡ ನೀವು ಅವರ ಮೇಲೆ ಹೂವಿನ ಮಳೆಯನ್ನು ಸುರಿಸಿ ಸ್ವಯಂವನ್ನು ರಕ್ಷಣೆ ಮಾಡಿಕೊಳ್ಳುವ ಒಳ್ಳೆಯ ಯುಕ್ತಿ ನಿಮಗೆ ಗೊತ್ತಿರಬೇಕು. ನಿಮ್ಮ ನೇತ್ರ ಬಹಳಷ್ಟು ಶೀತಲ ಆಗಿರಬೇಕು. ನಿಮ್ಮ ದೃಷ್ಟಿ ಎಂದೂ ಅಪವಿತ್ರ ಆಗಬಾರದು. ನಿಮ್ಮ ದೃಷ್ಟಿ ಚಂಚಲ ಆಗಬಾರದು. ಇದರ ಬಗ್ಗೆ ಅಂಗದನ ಉದಾಹರಣೆ ಇದೆ. ಅಂಗದ ಬಹಳಷ್ಟು ಅಡೋಲ ಆಗಿದ್ದರು. ನೀವೆಲ್ಲರೂ ಮಹಾವೀರರಾಗಿದ್ದೀರಾ. ನಿಮ್ಮ ಜೀವನದಲ್ಲಿ ಏನೆಲ್ಲ ಆಗಿ ಹೋಗಿದೆಯೋ ಆ ಮಾತನ್ನು ನೀವೀಗ ನೆನಪು ಮಾಡಿಕೊಳ್ಳಬಾರದು. ನೀವು ಸದಾ ಹರ್ಷಿತರಾಗಿ ಇರಬೇಕು.
ನಾಟಕದ ಮಾತಿನಲ್ಲಿ ಅಟಲರಾಗಿ ಇರಬೇಕು. ಪರಮಾತ್ಮ ತಂದೆ ಸ್ವಯಂ ಹೇಳುತ್ತಾರೆ, ನಾನು ಕೂಡ ನಾಟಕದ ಬಂಧನದಲ್ಲಿ ಬಂಧಿತ ಆಗಿದ್ದೇನೆ. ಇನ್ನು ಇಲ್ಲಿ ಬೇರೆ ಯಾವ ಮಾತು ಇಲ್ಲ. ಶ್ರೀಕೃಷ್ಣ ಸ್ವದರ್ಶನ ಚಕ್ರದ ಮೂಲಕ ಇಂಥವರನ್ನು ಸಾಯಿಸಿದರು ಎಂದು ಶಾಸ್ತ್ರದಲ್ಲಿ ಬರೆದಿದ್ದಾರೆ. ಅದೆಲ್ಲ ಕಥೆಯಾಗಿದೆ. ಪರಮಾತ್ಮ ತಂದೆ ಎಂದೂ ಹಿಂಸೆಯನ್ನು ಮಾಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಂದೆಯಾಗಿದ್ದಾರೆ, ಟೀಚರ್ ಆಗಿದ್ದಾರೆ. ಇಲ್ಲಿ ಸಾಯಿಸುವ ಮಾತೇ ಇಲ್ಲ. ಈ ಎಲ್ಲ ಮಾತು ಈ ಸಮಯದ ಮಾತಾಗಿದೆ. ಒಂದು ಕಡೆ ಬಹಳಷ್ಟು ಜನ ಮನುಷ್ಯರಿದ್ದಾರೆ, ಇನ್ನೊಂದು ಕಡೆ ಮಕ್ಕಳಾದ ನೀವಿದ್ದೀರಾ. ಯಾರು ಈ ಜ್ಞಾನ ಮಾರ್ಗಕ್ಕೆ ಬರಬೇಕೋ ಅವರು ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾ ಹೋಗುತ್ತಾರೆ. ಕಲ್ಪದ ಮೊದಲಿನಂತೆ ಎಲ್ಲರೂ ಬಂದು ತಮ್ಮ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಚಮತ್ಕಾರದ ಮಾತಿಲ್ಲ. ಪರಮಾತ್ಮ ತಂದೆ ದಯಾಹೃದಯಿಯಾಗಿದ್ದಾರೆ. ಪರಮಾತ್ಮ ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ. ಅಂದ ಮೇಲೆ ಪರಮಾತ್ಮ ತಂದೆ ದುಃಖವನ್ನು ಪುನಃ ಹೇಗೆ ನೀಡಲು ಸಾಧ್ಯ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಕಡಿಮೆ ಅಂದರೆ 8 ಗಂಟೆ ಈಶ್ವರನ ಗೌರ್ಮೆಂಟ್ನ ಸೇವೆಯನ್ನು ಮಾಡಿ ನಿಮ್ಮ ಸಮಯವನ್ನು ಸಫಲ ಮಾಡಿಕೊಳ್ಳಬೇಕು. ಪರಮಾತ್ಮ ತಂದೆಯ ಸಮಾನ ಗುಣವಂತರಾಗಬೇಕು. ಸೆಕೆಂಡ್ ಪಾಯಿಂಟ್, ಕಳೆದು ಹೋದ ಮಾತನ್ನು ನೆನಪು ಮಾಡಿಕೊಳ್ಳಬಾರದು. ಏನೆಲ್ಲ ಜೀವನದಲ್ಲಿ ಆಗಿ ಹೋಗಿದೆಯೋ ಆ ಮಾತನ್ನು ನೆನಪು ಮಾಡಿಕೊಳ್ಳಬಾರದು. ಕಳೆದು ಹೋಗಿದ್ದು ಕಳೆದು ಹೋಯಿತು ಎಂದು ತಿಳಿದುಕೊಂಡು ಸದಾ ಹರ್ಷಿತರಾಗಿ ಇರಬೇಕು. ನಾಟಕದ ಮಾತಿನಲ್ಲಿ ಸದಾ ಅಡೋಲರಾಗಿ ಇರಬೇಕು. ಇಂದಿನ ವರದಾನ ಆಗಿದೆ ಸಂಕಲ್ಪ, ಮಾತು ಮತ್ತು ಕರ್ಮವನ್ನು ವ್ಯರ್ಥದಿಂದ ಸಮರ್ಥದಲ್ಲಿ ಪರಿವರ್ತನೆ ಮಾಡಿಕೊಳ್ಳುವಂತಹ ಪವಿತ್ರ ಹಂಸಾಗಿ. ಪವಿತ್ರ ಹಂಸ ಅನ್ನುವ ಶಬ್ದದ ಅರ್ಥವೇ ಆಗಿದೆ ಸಂಕಲ್ಪ, ಮಾತು ಮತ್ತು ಕರ್ಮವನ್ನು ವ್ಯರ್ಥದಿಂದ ಸಮರ್ಥದ ಕಡೆ ಪರಿವರ್ತನೆ ಮಾಡಿಕೊಳ್ಳುವಂತವರು. ಏಕೆಂದರೆ ವ್ಯರ್ಥ ಅಂದರೆ ಕಲ್ಲಿನ ಸಮಾನ ಆಗಿದೆ. ಕಲ್ಲಿಗೆ ಬೆಲೆ ಇಲ್ಲ, ರತ್ನಕ್ಕೆ ಬೆಲೆ ಇದೆ. ಪವಿತ್ರ ಹಂಸ ತಕ್ಷಣ ಪರೀಕ್ಷೆಯನ್ನು ಮಾಡುತ್ತದೆ. ಇದು ಕೆಲಸಕ್ಕೆ ಬರುವಂತಹ ವಸ್ತು ಆಗಿದೆಯೋ ಅಥವಾ ಇದು ಕೆಲಸಕ್ಕೆ ಬರದೇ ಇರುವಂತಹ ವಸ್ತು ಆಗಿದೆಯೋ ಎಂದು ಪವಿತ್ರ ಹಂಸ ಪರೀಕ್ಷೆಯನ್ನು ಮಾಡುತ್ತದೆ. ಕರ್ಮವನ್ನು ಮಾಡುತ್ತಿದ್ದರೂ ಕೇವಲ ಸದಾ ಇದೇ ಸ್ಮೃತಿ ಇರಬೇಕು. ನಾನು ರಾಜಯೋಗಿ ಆಗಿದ್ದೇನೆ, ನಾನು ಜ್ಞಾನ ಸ್ವರೂಪ ಆತ್ಮ ಆಗಿದ್ದೇನೆ, ನನ್ನಲ್ಲಿ ಆಳುವಂತಹ ಶಕ್ತಿ ಇದೆ, ನನ್ನಲ್ಲಿ ನಿಯಂತ್ರಣ ಶಕ್ತಿ ಇದೆ. ಅಂದ ಮೇಲೆ ನನ್ನ ಯಾವ ಖಾತೆಯು ವ್ಯರ್ಥ ಆಗಲು ಸಾಧ್ಯ ಇಲ್ಲ ಅನ್ನುವ ಸ್ಮೃತಿಯಲ್ಲಿ ಇರುವಂತವರೇ ಪವಿತ್ರ ಹಂಸ ಆಗುತ್ತಾರೆ. ಸದಾ ನಾನು ರಾಜಯೋಗಿ, ಜ್ಞಾನ ಸ್ವರೂಪ ಆತ್ಮ, ನಾನು ರೂಲಿಂಗ್ ಪವರ್ ಮತ್ತು ಕಂಟ್ರೋಲಿಂಗ್ ಪವರ್ ಉಳ್ಳಂತಹ ಆತ್ಮ ಅಂದ ಮೇಲೆ ನನ್ನ ಸಂಕಲ್ಪ, ಮಾತು, ಕರ್ಮ ವ್ಯರ್ಥ ಆಗಲು ಸಾಧ್ಯ ಇಲ್ಲ ಅನ್ನುವ ಸ್ಮೃತಿಯೇ ನಮ್ಮನ್ನು ಪವಿತ್ರ ಹಂಸರನ್ನಾಗಿ ಮಾಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಯಾರು ಸ್ವಯಂವನ್ನು ಈ ದೇಹ ಅನ್ನುವ ಮನೆಯಲ್ಲಿ ಅತಿಥಿ ಎಂದು ತಿಳಿದುಕೊಳ್ಳುತ್ತಾರೋ ಅವರೇ ನಿರ್ಮೋಹಿಗಳಾಗಿರಲು ಸಾಧ್ಯ. ನಾವೀಗ ಮೋಹದಿಂದ ಮುಕ್ತಾಗಿ ನಿರ್ಮೋಹಿಗಳಾಗಬೇಕು. ಅದಕ್ಕೋಸ್ಕರ ಈ ಜಗತ್ತಿನಲ್ಲೂ ನಾನು ಅತಿಥಿಯಾಗಿದ್ದೇನೆ, ಈ ದೇಹ ಅನ್ನುವ ಮನೆಯಲ್ಲೂ ಕೂಡ ನಾನು ಅತಿಥಿಯಾಗಿದ್ದೇನೆ ಅನ್ನುವ ಸ್ಮೃತಿಯಲ್ಲಿ ಇರಬೇಕು. ಒಳ್ಳೆಯದು. ಅವ್ಯಕ್ತ ಮಾಸ ಆದಂತಹ ಈ ಜನವರಿ ತಿಂಗಳಲ್ಲಿ ಬ್ರಹ್ಮ ತಂದೆಯ ಸಮಾನ ಸಂಪನ್ನ ಮತ್ತು ಸಂಪೂರ್ಣ ಆಗುವುದಕ್ಕೋಸ್ಕರ ಇಂದಿನ ಅವ್ಯಕ್ತ ಸೂಚನೆಯಾಗಿದೆ. ಅವ್ಯಕ್ತ ಶಾಂತಿಯ ಮೂಲಕ ಡಬ್ಬಲ್ ಲೈಟ್ ಸೂಕ್ಷ್ಮ ದೇವತಾ ಸ್ವರೂಪದ ಸ್ಥಿತಿಯ ಅನುಭವವನ್ನು ಮಾಡಿ. ಹೇಗೆ ಯಾವುದಾದರೂ ವಿಶೇಷ ದಿನದಂದು ನಡೆದಾಡುತ್ತಾ ತಿರುಗಾಡುತ್ತಾ ಟ್ರಾಫಿಕ್ ಅನ್ನು ತಕ್ಷಣ ನಿಲ್ಲಿಸಿ 3 ನಿಮಿಷ ಶಾಂತಿಯ ಅನುಭವವನ್ನು ಮಾಡಿಸುತ್ತಾರೆ. ನಡೆಯುತ್ತಿರುವಂತಹ ಎಲ್ಲಾ ಕಾರ್ಯವನ್ನು 3 ನಿಮಿಷಕ್ಕೋಸ್ಕರ ನಿಲ್ಲಿಸಿ ಬಿಡುತ್ತಾರೆ. ಅದೇ ರೀತಿ ನೀವು ಯಾವುದೇ ಕಾರ್ಯವನ್ನು ಮಾಡುತ್ತಿರಬಹುದು ಅಥವಾ ಮಾತನ್ನು ಮಾತನಾಡುತ್ತಿರಬಹುದು, ಮಧ್ಯ ಮಧ್ಯದಲ್ಲಿ ನಿಮ್ಮ ಸಂಕಲ್ಪದ ಟ್ರಾಫಿಕ್ ಅನ್ನು ಸ್ಟಾಪ್ ಮಾಡಿಕೊಳ್ಳುವ ಅಭ್ಯಾಸವನ್ನು ಮಾಡಿಕೊಳ್ಳಿ. 1 ನಿಮಿಷಕ್ಕೋಸ್ಕರ ಮನಸ್ಸಿನ ಸಂಕಲ್ಪವನ್ನು ಸ್ಟಾಪ್ ಮಾಡಬೇಕು ಅಥವಾ ಶರೀರದ ಮೂಲಕ ಏನು ಕಾರ್ಯವನ್ನು ಮಾಡುತ್ತಿದ್ದೀರೋ ಆ ಕಾರ್ಯವನ್ನು ಮಧ್ಯದಲ್ಲೇ ನಿಲ್ಲಿಸಿ ಸ್ವಯಂವನ್ನು ಸೂಕ್ಷ್ಮ ದೇವತೆ ಎಂದು ತಿಳಿದುಕೊಂಡು ಸೂಕ್ಷ್ಮ ದೇವತಾ ಸ್ವರೂಪದಲ್ಲಿ 3 ನಿಮಿಷ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡಬೇಕು. ಒಳ್ಳೆಯದು. Omshanti.